ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಾಗರಾಜ್ ಅಂತೇಳಿ.
ಹಾಂ ಸರ್.
ಇಲ್ಲಿ ಸುಮಾರು ನಾವು ಒಂದು ಮೂರು ವರ್ಷದಿಂದ ಇದ್ದೀವಿ.
ಹಾಂ ಹಾಂ
ಇಲ್ಲಿ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಕರಡಿ ಓಡಾಡುತ್ತೆ, ಬಟ್ ಪಾಪ ಕಾಡಲ್ಲಿ ಎಲ್ಲ ಬೆಂಕಿ ಇಟ್ಬಿಡ್ತಾರೆ.
ಹಾಂ ಹಾಂ
ಸೊ ಹಂಗಾಗಿ ಅಲ್ಲಿಗೆಲ್ಲ ಕೆಳಗಡೆ ಬರುತ್ತೆ. ಸಾಮಾನ್ಯವಾಗಿ ಇಲ್ಲಿ ಈ ಚೌಟ್ರಿನವ್ರ ಹಿಂದಕ್ಕೆ ವೇಸ್ಟ್ ಎಲ್ಲ ಹಾಕೋದ್ರಿಂದ ತಿನ್ನೋದಕ್ಕೆ ಬರುತ್ತೆ.
ಹಾಂ ವೇಸ್ಟ್ ಎಲ್ಲ
ಒಂದು ನಾಲ್ಕು ಕರಡಿ ಬರುತ್ತೆ ಸಾಮಾನ್ಯವಾಗಿ.
ಹಾಂ ಹಾಂ ನೀವು ಎಷ್ಟು ಸರಿ ನೋಡಿದ್ದೀರಾ ಸರ್?
ಒಂದು ನಾನು ಸುಮಾರು ದಿನ ನೋಡ್ತಾ ಇರ್ತೀನಿ.
ದಿನ ನೋಡ್ತಿದ್ದೀರ ಸರ್. ನಿಮ್ಮದು ಪ್ರಾಪರ್ ಊರು ಯಾವ್ದು ಸರ್?
ಮೊಳಕಾಲ್ಮೂರು ತಾಲೂಕು ಕುಡ್ಲಳ್ಳಿ ಅಂತ, ಇಲ್ಲೇ ಸೆಟ್ಲ್ ಆಗಿರೋದು ಈಗ.
ಮೊಣಕಾಲ್ಮೂರು. ಇಲ್ಲಿ ವಸ್ತು ಹೊಸದುರ್ಗದಲ್ಲಿ ಬಂದು ಎಷ್ಟು ವರ್ಷ ಆಯ್ತು ಸರ್?
ಆಯ್ತು, ಹತ್ತು ಹನ್ನೆರಡು ವರ್ಷ ಆಯ್ತು.
ಹಾಂ ಹಾಂ ಇಲ್ಲೇ ಡ್ಯಾನ್ಸ್ ಕ್ಲಾಸ್ ಎಲ್ಲ ಇಲ್ಲೇ?
ವಾರದಲ್ಲಿ ಎರಡು ಮೂರು ಸಾರಿ ನೋಡೇ ನೋಡ್ತೀನಿ.
ಹಾಂ ಹಾಂ
ರಾತ್ರಿ ಹನ್ನೊಂದುವರೆ ಮೇಲೆ ಬರುತ್ತೆ ಜಾಸ್ತಿ ಬಂದರೆ.
ಹಾಂ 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 ಹಾಂ
ಅದು ಒಂದು ಮರಿ ಕರಡಿ ಬರುತ್ತೆ, ಎರಡು ಮೂರು ಮರಿ ಒಂದು ತಾಯಿ, ಇಲ್ಲ ಒಂದು ಸಿಂಗಲ್ ಆಗಿ ಬರುತ್ತೆ.
ಹಾಂ ಹಾಂ ಹಾಂ
ಅದು ಸ್ವಲ್ಪ ಮನುಷ್ಯರಿಗೆ ಏನಂತ ಕೇರ್ ಮಾಡ ಅಲ್ಲ, ಕೇರೇ ಮಾಡಲ್ಲ.
ತೊಂದರೆ ಕೊಡ್ತೀವಿ.
ಮನುಷ್ಯರು ಬಂದ್ರೆ ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಏಳುವರೆ ಎಂಟು ಗಂಟೆಗೆ ಇಲ್ಲೆಲ್ಲ ಮಲ್ಕೊಂಡಿದ್ದು ಹಿಂಗೆ ಹೋಗ್ತಾ ಇರುತ್ತೆ.
ಏಳು ಬೆಳಗ್ಗೆ ಏಳುವರೆ ಎಂಟು ಗಂಟೆ.
ಬೆಳಗಿನ ಬೆಳಿಗ್ಗೆ ಏಳುವರೆಗೆ ಹೋಗ್ತಾ ಇರುತ್ತೆ.
ಹ್ಞೂ
ಬಟ್ ಅವೇ ಯಾರಿಗೇನು ತೊಂದರೆ ಮಾಡಿಲ್ಲ ಇವತ್ತಿನವರೆಗೂ.
ಹ್ಞೂ
ಬಟ್ ಭಯ ಇದ್ದೇ ಇರುತ್ತೆ ಜನಗಳಿಗೆ.
ಅದೇ ಅದೇ ಕಾಡು ಪ್ರಾಣಿ ಅಲ್ವಾ?
ಕರಡಿ ಅಂತ ಕಾಡು ಪ್ರಾಣಿ ಅಂದ ತಕ್ಷಣ ಭಯ ಇದ್ದೇ ಇರುತ್ತಲ್ವಾ. ಸ್ವಲ್ಪ ದಿನ ಇಲ್ಲೆಲ್ಲ ಕ್ಲೀನ್ ಎಲ್ಲ ಆದರೆ ಅವಾಯ್ಡ್ ಆಗ್ಬೋದು. ಬಟ್ ಅವಕ್ಕೆ ಮೇ ಸರಿಯಾಗಿ ಆಹಾರ ಸಿಗ್ತಾ ಇಲ್ಲ ಕಾಡಲ್ಲಿ.
ಕಾಡಲ್ಲಿ, ಹಾಂ, ಗುಡ್ಡದಲ್ಲಿ.
ಗುಡ್ಡಗಾಡುಗಳಲ್ಲೆಲ್ಲ ಇವಾಗ ಚೆನ್ನಾಗೆಲ್ಲ ಹಸಿ ಒಣ ಒಣ ಇರೋದ್ರಿಂದ ಬೆಂಕಿ ಇಟ್ಟ ತಕ್ಷಣ ಅವು ಹತ್ಕೊಂಡು ಉರಿತಾ ಇರುತ್ತೆ. ಎಲ್ಲಿರ್ಬೇಕು ಪಾಪ ಅವು ಅಲ್ವಾ.
ಹಾಂ ಹಾಂ ಹಾಂ
ಸೊ ಅವಕ್ಕೂ ಒಂಚೂರು ಸೇಫ್ ಜಾಗಗಳು ನೋಡಬೇಕು. ಈಗ ನಾವು ಜನ ಇರೋ ಕಡೆ ಕರಡಿಗಳೆಲ್ಲ ಬರೋದಷ್ಟು ಒಳ್ಳೇದಲ್ಲ.
ಹ್ಞೂ ಹ್ಞೂ
ಬಟ್ ಬಂದಿದ್ದಾವಂತ ಅವ್ರನ್ನ ಕೇರ್ಲೆಸ್ ಮಾಡಂಗಿಲ್ಲ.
ಕ್ಯಾ ಕೇರ್ಲೆಸ್ಸು ಮಾಡೋಂಗಿಲ್ಲ.
ಯಾಕಂದ್ರೆ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ, ಇಲ್ಲಿ ಡಾನ್ಸ್ ಕ್ಲಾಸ್ ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ನಮ್ ಬಟ್ ಇವತ್ತಿನವರೆಗೆ ಯಾರಿಗೇನು ತೊಂದರೆ ಮಾಡಿ ಇಲ್ದಿರೋದ್ರಿಂದ ನಮಗೂ ಭಯ ಇಲ್ಲ ಅದ್ರ ಬಗ್ಗೆ.
ಹಾಂ ಹಾಂ ಅದು ಪಾಡಿಗೆ ಅವು ಬಂದರೆ ಹೋಗ್ತದೆ.
ಅದ್ರ ಪಾಡಿಗೆ ಬರುತ್ತೆ ಹೋಗುತ್ತೆ. ರಾತ್ರಿ ನೈಟ್ ಒಂದು ಹನ್ನೊಂದುವರೆ ಮೇಲೆ ಬರುತ್ತೆ.
ಹ್ಞೂ ಹ್ಞೂ
ಒಂದು ನಾಲ್ಕೈದು ಕರಡಿಗಳು ಬರುತ್ತೆ ಇಲ್ಲಿ.
ಹ್ಞೂ ಹ್ಞೂ ವಿಡಿಯೋ ಎಲ್ಲ ಮಾಡಿದ್ದೀರಾ ಸರ್ ನೀವೇನಾರು?
ನಾವು ಒಂದ್ಸರಿ ನನಗೆ ಅದು ವಿಡಿಯೋ ಮಾಡ್ಬೇಕು ತಲೆಯಲ್ಲಿ ಓಡಲ್ಲ ಸಾಮಾನ್ಯವಾಗಿ.
ಹಾಂ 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 ಒಂದು ಸರ್ ನೀವೇ ಎದುರಿಗೆ ಸಿಕ್ಕಿದ್ರಾ?
ನನಗೆ ಎರಡು ಮೂರು ಸರಿ ಅಲ್ಲಿ ಎದುರಿಗೆ ಸಿಕ್ಕಿದೆ.
ಹಾಂ ಹಾಂ ಹಾಂ
ಎಂತ ಜಾಸ್ತಿನೇ ನೋಡಿದ್ದೀನಿ. ನಾವು ಹೋಗ್ತಾ ನೋಡ್ಕೊಂಡು ಹೋಗ್ತೀನಿ, ಬರ್ತಾ ನೋಡ್ಕೊಂಡು ಹೋಗ್ತೀನಿ. ಅದು ಇದರಲ್ಲಿ ತಿಪ್ಪೆ ಮೇಲೆ ಕುತ್ಕೊಂಡಿರ್ತಾವಲ್ವಾ,
ಹ್ಮ್
ಹಾಂ ಹಾಂ
ಬಟ್ ನಮ್ಗಂತ ಏನು ಭಯ ಅನ್ಸಿಲ್ಲ ಇವತ್ತಿನವರೆಗೂ.
ಹ್ಞೂ
ಅಂದ್ರೆ ಅದು ಯಾರಿಗೂ ತೊಂದರೆ ಕೊಡ ಅಂತ ಕೊಟ್ಟಿಲ್ಲಲ್ಲ.
ಮೊನ್ನೆ ಹೇಳಿದ್ರಲ್ಲ, ಇಷ್ಟೊತ್ತಲ್ಲಿ ಒಂದ್ ಎಂಟು ಏಳು ಮುಕ್ಕಾಲು ಎಂಟು ಗಂಟೆ
ಹ್ಞೂ
ಏಳು ಮಕ್ಕಳು ಹೌದು
ಆಗಿತ್ತು ನಾನ್ ಬಂದಾಗ, ಎದುರುಗಡೆ ಸಿಕ್ಬಿಟ್ಟಿದ್ದೆ.
ಹ್ಞೂ
ಬರುತ್ತೆ ಹೋಗುತ್ತೆ. ಬಟ್
ಅಪ್ಪ ಆಮೇಲೆ ಅದ್ ಪಾಡಿಗೆ ಅದ್ ನಾವೆಲ್ಲ ಓಡಿಸ್ಕೊ ಬಂದ್ರೆ ಅದ್ ಹಿಂಗ್ ಹೋಗ್ಬಿಡ್ತು.
ಹ್ಮ್ ಹೋಗುತ್ತೆ ಅದನ್ನ. ಅದೇ ಅದಕ್ಕೂ ಭಯ ಇರುತ್ತಲ್ವಾ ಮನುಷ್ಯ ಅಂದ್ರೆ
ಹ್ಞೂ
ಮನ್ಸ ಅಂದ್ರೆ ಎಲ್ಲಾನು ಅಷ್ಟೇ ಭಯನೇ.
ಎಲ್ರಿಗೂ ಭಯ. ಮನುಷ್ಯನ್ಗೊಂಥರ ಭಯ, ಅವಕ್ಕೊಂಥರ ಮನುಷ್ಯನ್ ಭಯ.
ಹ್ಞೂ ಇದು ಸ ಇದೆ ನಿಮ್ಮ ಡ್ಯಾನ್ಸ್ ಕ್ಲಾಸ್ ಇದೇನಾ ಸರ್?
ಹಾ ಹೌದು ಹೌದು.
ಹೆಸ್ರು ಏನು ಸರ್?
ಕನಕಪ್ರಿಯ ನಾಟ್ಯ ಕಲಾ ಕೇಂದ್ರ ಅಂತ ಹೇಳಿ ಇಲ್ಲಿ ಭರತನಾಟ್ಯಂ ಹೇಳ್ಕೊಡ್ತೀನಿ ಮಕ್ಕಳಿಗೆ, ಜೊತೆಗೆ ಯೋಗ ಹೇಳ್ಕೊಡ್ತೀನಿ, ಸಂಗೀತ, ಡಾನ್ಸ್ ಜೊತೆ ಜೊತೆಗೆ ಹೇಳ್ಕೊಡ್ತೀವಿ.
ಹಾಂ ಹಾಂ ಏನೇನು ಸರ್ ನೀವು? ಹ್ಞೂ ಮತ್ತು ಸಂಗೀತ?
Without music we can't do dance ಅಂತ.
ಹಾಂ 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 ಹಾಂ
ಮಕ್ಕಳಿಗೆ ಡಾನ್ಸ್ ಜೊತೆಗೆ ಮ್ಯೂಸಿಕ್ ಬೇಕೇ ಬೇಕು, ಹಂಗಾಗಿ ಜೊತೆ ಜೊತೆಗೆ ಹೇಳ್ಕೊಡ್ತೀನಿ.
ಹಾಂ ಹ್ಞೂ.